ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಕಲ್ಪಕಲ್ಪವು ಬಂದು ತಾವು ಮಕ್ಕಳಿಗೆ ತನ್ನ ಪರಿಚಯವನ್ನು ಕೊಡುತ್ತಾರೆ. ತಾವು ಸಹ ಎಲ್ಲರಿಗೂ ತಂದೆಯ ಯಥಾರ್ಥ ಪರಿಚಯ ಕೊಡಬೇಕು. ಪ್ರಶ್ನೆ: ಮಕ್ಕಳ ಯಾವ ಪ್ರಶ್ನೆಯನ್ನು ಕೇಳಿ ತಂದೆಯೂ ಸಹ ಆಶ್ಚರ್ಯ ಪಡುತ್ತಾರೆ? ಉತ್ತರ: ಮಕ್ಕಳು ಹೇಳುತ್ತಾರೆ, ಬಾಬಾ ನಿಮ್ಮ ಪರಿಚಯ ಕೊಡುವುದು ಬಹಳ ಕಷ್ಟ, ನಾವು ನಿಮ್ಮ ಪರಿಚಯವನ್ನು ಹೇಗೆ ಕೊಡುವುದು? ಈ ಪ್ರಶ್ನೆಯನ್ನು ಕೇಳಿ ತಂದೆಗೂ ಸಹ ಆಶ್ಚರ್ಯವಾಗತ್ತೆ. ಯಾವಾಗ ತಮಗೆ ತಂದೆಯೇ ತನ್ನ ಪರಿಚಯ ಕೊಟ್ಟಿದ್ದಾರೆ ಅಂದಾಗ ತಾವು ಸಹ ಬೇರೆಯವರಿಗೆ ಕೊಡಬಹುದು. ಇದರಲ್ಲಿ ಕಷ್ಟದ ಮಾತೇ ಇಲ್ಲ. ಇದಂತೂ ಬಹಳ ಸಹಜವಾಗಿದೆ. ನಾವೆಲ್ಲ ಆತ್ಮರು ನಿರಾಕಾರ ಆಗಿದ್ದೇವೆ ಅಂದಾಗ ಅವಶ್ಯವಾಗಿ ಆತ್ಮರ ತಂದೆಯೂ ಸಹ ನಿರಾಕಾರ ಆಗಿದ್ದಾರೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ತಿಳಿದುಕೊಂಡಿದ್ದೀರಾ, ಬೇಹದ್ದಿನ ತಂದೆಯ ಬಳಿ ಕುಳಿತಿದ್ದೇವೆ. ಇದನ್ನು ಸಹ ತಿಳಿದುಕೊಂಡಿದ್ದೀರಾ, ಬೇಹದ್ದಿನ ತಂದೆ ಈ ರಥದಲ್ಲಿಯೇ ಬಂದಿದ್ದಾರೆ. ಯಾವಾಗ ಬಾಪ್ ದಾದಾ ಎಂದು ಹೇಳುತ್ತೀರಾ ಆಗ ಇವರಂತೂ ತಿಳಿದುಕೊಳ್ಳುತ್ತಾರೆ, ಶಿವ ತಂದೆ ಮ ಈ ರಥದಲ್ಲಿ ಕುಳಿತಿದ್ದಾರೆ, ತನ್ನ ಪರಿಚಯವನ್ನ ತಂದೆ ಕೊಡುತ್ತಿದ್ದಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಅವರು ತಂದೆಯಾಗಿದ್ದಾರೆ, ತಂದೆ ಮತವನ್ನು ಕೊಡುತ್ತಿದ್ದಾರೆ. ಮಕ್ಕಳೇ, ಆತ್ಮೀಕ ತಂದೆಯನ್ನು ನೆನಪು ಮಾಡಿರಿ, ಆಗ ಪಾಪಗಳೆಲ್ಲ ಭಸ್ಮವಾಗುತ್ತವೆ. ಇದಕ್ಕೆ ಯೋಗ ಅಗ್ನಿ ಎಂದು ಹೇಳಲಾಗುವುದು. ಈಗ ತಾವು ತಂದೆಯನ್ನ ಗುರುತಿಸಿದ್ದೀರಾ. ಈ ರೀತಿ ಎಂದಿಗೂ ಯಾರೂ ಹೇಳುವುದಿಲ್ಲ ತಂದೆಯ ಪರಿಚಯವನ್ನು ಬೇರೆಯವರಿಗೆ ಹೇಗೆ ಕೊಡುವುದು ಎಂದು. ತಮಗೂ ಸಹ ಬೇಹದ್ದಿನ ತಂದೆಯ ಪರಿಚಯ ಇದೆ ಅಂದಾಗ ಅವಶ್ಯವಾಗಿ ತಾವು ಬೇರೆಯವರಿಗೆ ತಂದೆಯ ಪರಿಚಯವನ್ನು ಕೊಡಬಹುದು. ಪರಿಚಯ ಹೇಗೆ ಕೊಡೋದು ಈ ಪ್ರಶ್ನೆ ಬರಲು ಸಾಧ್ಯವಿಲ್ಲ. ಹೇಗೆ ನೀವು ತಂದೆಯನ್ನು ತಿಳಿದುಕೊಂಡಿದ್ದೀರಾ ಹಾಗೆ ತಾವು ಹೇಳಬಹುದು, ನಾವು ಆತ್ಮರಿಗೆ ತಂದೆ ಒಬ್ಬರೇ ಶಿವ ತಂದೆಯಾಗಿದ್ದಾರೆ. ಇದರಲ್ಲಿ ತಬ್ಬಿಬ್ಬಾಗುವ ಅವಶ್ಯಕತೆಯೇ ಇಲ್ಲ. ಕೆಲವರು ಹೇಳ್ತಾರೆ, ಬಾಬಾ ನಿಮ್ಮ ಪರಿಚಯ ಕೊಡುವುದು ಬಹಳ ಕಷ್ಟ ಎಂದು. ಬಾಬಾ ಹೇಳ್ತಾರೆ, ಅರೆ ತಂದೆಯ ಪರಿಚಯ ಕೊಡುವುದು ಇದರಲ್ಲಿ ಕಷ್ಟದ ಮಾತೇ ಇಲ್ಲ. ಪ್ರಾಣಿಗಳು ಕೂಡ ಇಶಾರೆಯಿಂದ ತಿಳಿದುಕೊಳ್ಳುತ್ತೆ, ಇಂತಹವರ ಮಗು ನಾನಾಗಿದ್ದೇನೆ ಎಂದು ತನ್ನ ತಂದೆ ತಾಯಿಯನ್ನ ಪ್ರಾಣಿಗಳು ಕೂಡ ಗುರುತಿಸುತ್ತೆ ಅಲ್ವಾ? ತಾವು ಸಹ ತಿಳ್ಕೊಂಡಿದ್ದೀರಾ, ನಾವು ಆತ್ಮರಿಗೆ ತಂದೆ ಅವರಾಗಿದ್ದಾರೆ ಶಿವ ತಂದೆ. ನಾವು ಆತ್ಮರು ಈಗ ಈ ಶರೀರದಲ್ಲಿ ಪ್ರವೇಶವಾಗಿದ್ದೇವೆ. ಹೀಗೆ ತಂದೆಯು ತಿಳಿಸುತ್ತಾರೆ, ಆತ್ಮ ಅಕಾಲ ಮೂರ್ತಿಯಾಗಿದೆ, ಆತ್ಮನಿಗೆ ಯಾವುದೇ ರೂಪವಿಲ್ಲ ಎಂದಲ್ಲ. ಮಕ್ಕಳು ಗುರುತಿಸಿದ್ದೀರಾ, ಬಿಲ್ಕುಲ್ ಸಿಂಪಲ್ ಮಾತಾಗಿದೆ. ಆತ್ಮರಿಗೆ ಒಬ್ಬರೇ ತಂದೆ, ನಿರಾಕಾರ ತಂದೆ. ನಾವೆಲ್ಲ ಆತ್ಮರು ಪರಸ್ಪರದಲ್ಲಿ ಸಹೋದರರಾಗಿದ್ದೇವೆ, ತಂದೆಯ ಸಂತಾನರಾಗಿದ್ದೇವೆ. ತಂದೆಯಿಂದ ನಮಗೆ ಆಸ್ತಿ ಸಿಗುವುದು. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ತನ್ನ ತಂದೆಯನ್ನ ತಿಳಿದುಕೊಳ್ಳದೆ ಇರುವಂತಹವರು ಪ್ರಪಂಚದಲ್ಲಿ ಯಾವ ಮಗುನೂ ಕೂಡ ಇಲ್ಲ. ಯಾವ ತಂದೆಯೂ ಆ ರೀತಿ ಇರೋದಿಲ್ಲ, ತನ್ನ ರಚನೆಯನ್ನ ತಿಳಿದುಕೊಳ್ಳದೆ ಇರುವಂತೆ. ತಂದೆಯ ಬಳಿ ಯಾವ ಆಸ್ತಿ ಇದೆ, ಯಾರು ತಂದೆ ತಾಯಿ ಎಲ್ಲವನ್ನ ತಿಳ್ಕೊಂಡಿರ್ತಾರೆ. ಸೊ ಇಲ್ಲಿ ಆತ್ಮರು ಮತ್ತು ಪರಮಾತ್ಮನ ಮಿಲನದ ಮೇಳವಾಗಿದೆ. ಇದು ಕಲ್ಯಾಣಕಾರಿ ಮೇಳವಾಗಿದೆ. ತಂದೆ ಕಲ್ಯಾಣಕಾರಿಯಾಗಿದ್ದಾರೆ, ಬಹಳ ಕಲ್ಯಾಣ ಮಾಡುತ್ತಾರೆ. ತಂದೆಯನ್ನ ಗುರುತಿಸುವುದರಿಂದ ತಿಳ್ಕೊಳ್ತೀರಾ, ಬೇಹದ್ದಿನ ತಂದೆಯಿಂದ ನಮಗೆ ಬೇಹದ್ದಿನ ಆಸ್ತಿ ಸಿಗುವುದು. ಅವರ ಯಾರೆಲ್ಲ ಸನ್ಯಾಸಿಗಳು ಗುರುಗಳಿದ್ದಾರೆ, ಅವರು ಶಿಷ್ಯರಿಗೆ ಗುರುಗಳ ಆಸ್ತಿಯ ಬಗ್ಗೆ ಗೊತ್ತೇ ಇರುವುದಿಲ್ಲ. ಗುರುಗಳ ಬಳಿ ಏನು ಆಸ್ತಿ ಇರುತ್ತೆ ಇದು ಯಾವ ಶಿಷ್ಯರಿಗೂ ಗೊತ್ತಾಗೋದಿಲ್ಲ. ಕಷ್ಟಕರವಾಗಿ ತಿಳ್ಕೊಳ್ತಾರೆ ಒಂದು ವೇಳೆ ಗೊತ್ತಾದರೂ ಕೂಡ. ನಿಮ್ಮ ಬುದ್ಧಿಯಲ್ಲಿ ಇದೆ ಇವರು ಶಿವ ತಂದೆ, ಮತ್ತು ಆಸ್ತಿಯು ಕೂಡ ಬಾಬರವರ ಬಳಿ ಏನಿದೆ ಎಂಬುದು ಗೊತ್ತಿದೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಬೇಹದ್ದಿನ ತಂದೆಯ ಬಳಿ ಆಸ್ತಿ ಇದೆ, ವಿಶ್ವದ ರಾಜ್ಯ ಭಾಗ್ಯ, ಸ್ವರ್ಗದ ಆಸ್ತಿ. ಇದನ್ನು ನಾವು ಮಕ್ಕಳಿಗೆ ಕೊಡ್ತಾರೆ. ಈ ಮಾತನ್ನ ನೀವು ಮಕ್ಕಳು ಬಿಟ್ಟರೆ ಮತ್ತಾರ ಬುದ್ಧಿಯಲ್ಲಿಯೂ ಕೂಡ ಇರುವುದಿಲ್ಲ. ಲೌಕಿಕ ತಂದೆಯ ಬಳಿ ಏನು ಆಸ್ತಿ ಇರುತ್ತೆ ಅದನ್ನಂತೂ ಮಕ್ಕಳು ತಿಳಿದುಕೊಂಡಿರುತ್ತಾರೆ. ಈಗ ತಾವು ಹೇಳುತ್ತೀರಾ, ನಾವು ಬದುಕಿದ್ದಂತೆಯೇ ಪಾರಲೌಕಿಕ ತಂದೆಗೆ ಮಕ್ಕಳಾಗಿದ್ದೇವೆ, ಅವರಿಂದ ಏನು ಸಿಗತ್ತೆ ಅದನ್ನು ಕೂಡ ತಿಳ್ಕೊಂಡಿದ್ದೀರಾ. ನಾವು ಮೊದಲು ಶೂದ್ರ ಕುಲದಲ್ಲಿದ್ದೆವು, ಈಗ ಬ್ರಾಹ್ಮಣ ಕುಲದಲ್ಲಿ ಬಂದಿದ್ದೇವೆ. ಈ ಜ್ಞಾನ ಬಾಬಾರವರು ಈ ಬ್ರಹ್ಮರವರ ತನುವಿನಲ್ಲಿ ಬಂದು ನಮಗೆ ಕೊಡುತ್ತಿದ್ದಾರೆ. ಇವರಿಗೆ ಪ್ರಜಾಪಿತ ಬ್ರಹ್ಮ ಎಂದು ಹೇಳಲಾಗುವುದು. ಶಿವ ಅಂತೂ ಎಲ್ಲ ಆತ್ಮರಿಗೆ ತಂದೆಯಾಗಿದ್ದಾರೆ. ಈ ಪ್ರಜಾಪಿತ ಬ್ರಹ್ಮರವರಿಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಹೇಳಲಾಗುವುದು. ಈಗ ನಾವು ಇವರಿಗೆ ಮಕ್ಕಳಾಗಿದ್ದೇವೆ.
ಶಿವ ತಂದೆಗಾಗಿ ಹೇಳ್ತಾರೆ, ಭಗವಂತ ಆಜೀರ್ ಅಜೂರ್ ಇದ್ದಾರೆ ಮತ್ತೆ ತಿಳಿದು ತಿಳಿಸುವಂತಹವರಾಗಿದ್ದಾರೆ ಎಂದು. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಹೇಗೆ ತಂದೆ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಡುತ್ತಿದ್ದಾರೆ. ಅವರು ಎಲ್ಲ ಆತ್ಮಗಳಿಗೆ ಪಿತ ಆಗಿದ್ದಾರೆ, ನಾಮರೂಪದಿಂದ ಭಿನ್ನವಾಗಿದ್ದಾರೆ ಭಗವಂತ ಎಂದು ಹೇಳುವುದು ಸುಳ್ಳಾಗಿದೆ. ಅವರ ನಾಮರೂಪವೂ ಸಹ ನೆನಪಿದೆ. ರಾತ್ರಿಯೂ ಕೂಡ ಒಪ್ಪಿಕೊಳ್ಳುತ್ತೀರಾ. ದಿ ಜಯಂತಿ ಅಂದರೆ ಮನುಷ್ಯರದಾಗತ್ತೆ ಅಲ್ವಾ? ಶಿವನ ರಾತ್ರಿ ಅಂತ ಹೇಳುತ್ತಾರೆ. ಮಕ್ಕಳು ತಿಳ್ಕೊಂಡಿದ್ದೀರಾ ರಾತ್ರಿ ಅಂತ ಯಾವುದಕ್ಕೆ ಹೇಳಲಾಗತ್ತೆ? ರಾತ್ರಿಯಲ್ಲಿ ಘೋರ ಅಂಧಕಾರವಿದೆ, ಅಜ್ಞಾನದ ಅಂಧಕಾರ ಈ ಕಲಿಯುಗದಲ್ಲಿ ಇದೆ. ಯಾವಾಗ ಜ್ಞಾನ ಸೂರ್ಯ ಪ್ರಕಟ ಆಗ್ತಾರೆ ಆಗ ಅಜ್ಞಾನದ ಅಂಧಕಾರ ವಿನಾಶವಾಗುವುದು. ಈಗಿನ ಗಾಯನವಿದೆ, ಆದರೆ ಅರ್ಥವನ್ನ ತಿಳಿದುಕೊಂಡಿಲ್ಲ. ಸೂರ್ಯ ಯಾರು, ಯಾವಾಗ ಪ್ರಕಟ ಆಗ್ತಾರೆ ಏನೂ ತಿಳಿದುಕೊಂಡಿಲ್ಲ. ತಂದೆ ತಿಳಿಸುತ್ತಾರೆ, ಜ್ಞಾನ ಸೂರ್ಯನಿಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದು. ಬೇಹದ್ದಿನ ತಂದೆ ಜ್ಞಾನ ಸಾಗರ ಆಗಿದ್ದಾರೆ. ಸನ್ಯಾಸಿಗಳು, ಗುರು ಗೋಸಾಯಿಗಳು ತಮ್ಮನ್ನ ತಾವು ಶಾಸ್ತ್ರಗಳ ಅಥಾರಿಟಿ ಎಂದು ತಿಳಿದುಕೊಳ್ಳುತ್ತಾರೆ. ಅದೆಲ್ಲ ಭಕ್ತಿಯಾಗಿದೆ. ಬಹಳಷ್ಟು ವೇದ ಶಾಸ್ತ್ರಗಳನ್ನು ಓದಿ ವಿದ್ವಾಂಸರಾಗುತ್ತಾರೆ. ತಂದೆ ಆತ್ಮಿಕ ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ. ಇದಕ್ಕೆ ಹೇಳಲಾಗತ್ತೆ ಆತ್ಮ ಪರಮಾತ್ಮನ ಮಿಲನ ಮೇಳ ಎಂದು. ತಾವು ತಿಳಿದುಕೊಂಡಿದ್ದೀರಾ, ತಂದೆ ಈ ರಥದಲ್ಲಿ ಬಂದಿದ್ದಾರೆ. ಈ ಮಿಲನಕ್ಕೆ ಮೇಳ ಎಂದು ಹೇಳಲಾಗುವುದು. ಯಾವಾಗ ನಾವು ಮನೆಗೆ ಹೋಗುತ್ತೇವೆ ಆಗಲೂ ಕೂಡ ಮೇಳವಾಗುವುದು ಪರಮಧಾಮದಲ್ಲಿ. ಇಲ್ಲಿ ತಂದೆ ಸ್ವಯಂ ಕುಳಿತು ಓದಿಸುತ್ತಿದ್ದಾರೆ. ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ. ಈ ಒಂದು ಪಾಯಿಂಟು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಿ, ಮರೆಯಬೇಡಿ. ಈಗ ತಂದೆಯಂತೂ ನಿರಾಕಾರ ಆಗಿದ್ದಾರೆ, ಅವರಿಗೆ ತಮ್ಮ ಶರೀರವೇ ಇಲ್ಲ ಅಂದಾಗ ಅವಶ್ಯವಾಗಿ ಶರೀರವನ್ನು ತೆಗೆದುಕೊಳ್ಳಬೇಕಾಗುವುದು. ತಂದೆ ಸ್ವಯಂ ಹೇಳ್ತಾರೆ, ಮಕ್ಕಳೇ ನಾನು ಪ್ರಕೃತಿಯ ಆಧಾರವನ್ನು ಪಡೆದುಕೊಳ್ಳುತ್ತೇನೆ, ಇಲ್ಲವೆಂದರೆ ಹೇಗೆ ಮಾತನಾಡುವುದು? ಶರೀರ ಇಲ್ಲದೆ ಮಾತನಾಡಲು ಸಾಧ್ಯವಿಲ್ಲ ಅಂದಾಗ ತಂದೆ ಈ ಶರೀರದಲ್ಲಿ ಬರುತ್ತಾರೆ. ಇವರಿಗೆ ಹೆಸರಿಡಲಾಗಿದೆ ಬ್ರಹ್ಮ ಎಂದು. ನಾವು ಸಹ ಶೂದ್ರರಿಂದ ಬ್ರಾಹ್ಮಣರಾಗುತ್ತೇವೆ ಅಂದಾಗ ಹೆಸರನ್ನು ಬದಲಾಯಿಸಬೇಕಾಗತ್ತೆ ಅಲ್ವಾ? ಹೆಸರಂತೂ ನಿಮ್ಗಿಡಲಾಗಿತ್ತು, ಆದರೆ ಅದರಲ್ಲಿಯೂ ಕೂಡ ಈಗ ನೋಡಿ, ಹೆಸರು ಬದಲಾಯಿಸಿದ ಮೇಲೂ ಕೂಡ ಕೆಲವರು ಇದ್ದಾರೆ, ಕೆಲವರು ಇರೋದಿಲ್ಲ. ಅದಕ್ಕೆ ಬ್ರಾಹ್ಮಣರ ಮಾಲೆ ತಯಾರಾಗಲ್ಲ. ಭಕ್ತರ ಮಾಲೆ ರುದ್ರಮಾಲೆಯ ಗಾಯನವಿದೆ, ಬ್ರಾಹ್ಮಣರ ಮಾಲೆಯ ಗಾಯನವಿಲ್ಲ. ಬ್ರಾಹ್ಮಣರ ಮಾಲೆ ಆಗೋದೇ ಇಲ್ಲ, ತಯಾರೇ ಆಗಲ್ಲ.
ವಿಷ್ಣುವಿನ ಮಾಲೆ ಅಂತೂ ನಡೆದು ಬರುತ್ತೆ, ಅಂದರೆ ತಯಾರಾಗತ್ತೆ. ಸೂಕ್ಷ್ಮವತನದಲ್ಲಿ ವಿಷ್ಣುವಿಗೆ ನಾಲ್ಕು ಭುಜಗಳನ್ನು ತೋರಿಸ್ತಾರೆ. ಎರಡು ಭುಜ ಲಕ್ಷ್ಮಿಯದು, ಎರಡು ಭುಜ ನಾರಾಯಣನದು. ಕಂಬೈನ್ಡ್ ರೂಪದಲ್ಲಿ ವಿಷ್ಣುವನ್ನು ತೋರಿಸ್ತಾರೆ. ತಂದೆ ತಿಳಿಸುತ್ತಾರೆ, ನಾನು ಡೋಬಿಯಾಗಿದ್ದೇನೆ, ನಾನು ಯೋಗ ಬಲದಿಂದ ನೀವು ಆತ್ಮರನ್ನ ಶುದ್ಧ ಮಾಡುತ್ತೇನೆ. ಮತ್ತೆಯೂ ಸಹ ತಾವು ವಿಕಾರದಲ್ಲಿ ಹೋಗಿ ತಮ್ಮ ಶೃಂಗಾರವನ್ನೇ ಕಳೆದುಕೊಳ್ಳುತ್ತೀರಾ. ಅಂದರೆ ನಾವು ಯೋಗ ಮಾಡಿದ್ದೀವಿ ಅಂದರೆ ಬಾಬಾ ನಮ್ಮನ್ನು ಶುದ್ಧ ಮಾಡ್ತಾರೆ. ತಂದೆ ಬಂದಿರುವುದೇ ಎಲ್ಲರನ್ನ ಶುದ್ಧ ಮಾಡಲು. ತಂದೆ ಬಂದು ಆತ್ಮರಿಗೆ ಯೋಗವನ್ನು ಕಲಿಸ್ಕೊಡ್ತಾರೆ. ಮತ್ತು ಅವಶ್ಯವಾಗಿ ಇಲ್ಲಿಯೇ ಕಲಿಸ್ಬೇಕು ಅಲ್ವಾ? ತಂದೆಯನ್ನು ಕರೆಯುವುದು ಸಹ ಇಲ್ಲಿಯೇ, ಬನ್ನಿ ತಂದೆ ಪಾವನರನ್ನಾಗಿ ಮಾಡಿ ಎಂದು. ಎಲ್ಲ ಆತ್ಮರೂಪಿ ವಸ್ತ್ರಗಳು ಕೊಳಕಾಗಿದೆ ಅಂದಾಗ ಆತ್ಮರೂಪಿ ಬಟ್ಟೆಗಳನ್ನು ಶುದ್ಧ ಮಾಡಿ ಒಗಿಬೇಕಾಗತ್ತೆ, ಶುದ್ಧ ಮಾಡಬೇಕಾಗತ್ತೆ. ತಾವು ಸಹ ಕರಿತೀರಾ, ಏ ಪತಿತ ಪಾವನ ಬನ್ನಿ, ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು. ಆತ್ಮ ಪಾವನವಾದರೆ ಶರೀರವೂ ಸಹ ಪಾವನವಾಗಿರುವುದು ಸಿಗುತ್ತದೆ. ಅಂದಾಗ ಮೊಟ್ಟ ಮೊದಲ ಮೂಲ ಮಾತಾಗಿದೆ ತಂದೆಯ ಪರಿಚಯ ಕೊಡುವುದು. ತಂದೆಯ ಪರಿಚಯ ಹೇಗೆ ಕೊಡುವುದು ಎಂಬ ಪ್ರಶ್ನೆಯನ್ನ ಕೇಳಬೇಕಾಗಿಲ್ಲ. ನಿಮಗೂ ಸಹ ತಂದೆಯ ಪರಿಚಯ ಕೊಡಲಾಗಿದೆ, ಅದಕ್ಕೆ ನೀವು ಬಂದಿದ್ದೀರಾ ಅಲ್ವಾ? ತಂದೆ ಬಳಿ ಬಂದಿದ್ದೀರಾ, ತಂದೆಯಲ್ಲಿದ್ದಾರೆ, ಈ ರಥದಲ್ಲಿ ಇದ್ದಾರೆ, ಬ್ರಹ್ಮ ಬಾಬರವರ ರಥದಲ್ಲಿ ಇದ್ದಾರೆ. ಇವರಾಗಿದ್ದಾರೆ ಅಕಾಲ ಸಿಂಹಾಸನ. ನೀವು ಆತ್ಮನೂ ಕೂಡ ಅಕಾಲ ಮೂರ್ತಿಯಾಗಿದ್ದೀರಾ. ಎಲ್ಲ ಶರೀರಗಳೇನಿದೆ ಸಿಂಹಾಸನ, ಇದರಲ್ಲಿ ತಾವು ಆತ್ಮರು ವಿರಾಜಮಾನರಾಗಿದ್ದೀರಾ. ಅವರಂತೂ ಅಕಾಲ ತಕ್ತ ಜಡದ ಗಾಯನ ಮಾಡುತ್ತಾರೆ. ನಿಮಗೆ ಗೊತ್ತು ನಾನು ಅಕಾಲ ಮೂರ್ತಿ ಅಂದರೆ ಅರ್ಥ ನಿರಾಕಾರ. ಈ ನಿರಾಕಾರ ತಂದೆಗೆ ಸಾಕಾರ ರೂಪವಿಲ್ಲ. ಹಾಗೆ ನನ್ನ ಆತ್ಮನೂ ಕೂಡ ಅವಿನಾಶಿಯಾಗಿದ್ದೇನೆ, ಎಂದಿಗೂ ವಿನಾಶ ಆಗುವುದಿಲ್ಲ. ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೇವೆ. ನಾವು ಆತ್ಮರ ಪಾತ್ರವೂ ಕೂಡ ಅವಿನಾಶಿಯಾಗಿ ನಿಗದಿಯಾಗಿದೆ. ಇಂದಿನಿಂದ ಐದು ಸಾವಿರ ವರ್ಷಗಳಿಗೆ ಮೊದಲು ಕೂಡ ಇದೇ ರೀತಿ ಪಾತ್ರವನ್ನು ಮಾಡಿದ್ದೆವು. ಒನ್ ಒನ್ ಒಂದರಿಂದ ಸಂವತ್ಸರದಿಂದ ನಾವಿಲ್ಲಿ ಪಾತ್ರ ಮಾಡಲಿಕ್ಕೆ ಮನೆಯಿಂದ ಬಂದಿದ್ದೇವೆ. ಇದು ಐದು ಸಾವಿರ ವರ್ಷಗಳ ಚಕ್ರವಾಗಿದೆ. ಅವರಂತೂ ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಆದ್ದರಿಂದ ಸ್ವಲ್ಪ ವರ್ಷಗಳ ವಿಚಾರದಲ್ಲಿ ಬರುವುದೇ ಇಲ್ಲ, ಸ್ವಲ್ಪ ವರ್ಷಗಳ ಬಗ್ಗೆ ಯೋಚನೆ ಮಾಡೋದಿಲ್ಲ. ಮಕ್ಕಳು ಈ ರೀತಿ ಎಂದಿಗೂ ಹೇಳಲು ಸಾಧ್ಯವಿಲ್ಲ, ನಾವು ತಂದೆಯ ಪರಿಚಯವನ್ನು ಅನ್ಯರಿಗೆ ಹೇಗೆ ಕೊಡುವುದು ಎಂದು. ಇಂತಹ ಪ್ರಶ್ನೆಗಳನ್ನು ಕೇಳಿದ್ರೆ ಆಶ್ಚರ್ಯ ಆಗತ್ತೆ. ಅರೆ, ನೀವು ತಂದೆಗೆ ಮಕ್ಕಳಾಗಿದ್ದೀರಾ, ಮತ್ತೆ ತಂದೆಯ ಪರಿಚಯವನ್ನ ಹೇಗೆ ಕೊಡಲು ಸಾಧ್ಯವಿಲ್ಲ?
ನಾವೆಲ್ಲರೂ ಆತ್ಮರಾಗಿದ್ದೇವೆ, ಅವರು ನಮ್ಮ ತಂದೆಯಾಗಿದ್ದಾರೆ, ಸರ್ವರ ಸದ್ಗತಿ ಮಾಡುತ್ತಿದ್ದಾರೆ. ಸದ್ಗತಿಯು ಕೂಡ ಯಾವಾಗ ಮಾಡುತ್ತಾರೆ? ಇದು ಸಹ ತಮಗೆ ಗೊತ್ತಿದೆ. ಕಲ್ಪ ಕಲ್ಪವು ಕಲ್ಪದ ಸಂಗಮ ಯುಗದಲ್ಲಿ ತಂದೆ ಬಂದು ಸರ್ವರ ಸದ್ಗತಿ ಮಾಡುತ್ತಾರೆ. ಅವರಂತೂ ತಿಳ್ಕೊಳ್ತಾರೆ ಈಗ ನಲವತ್ತು ಸಾವಿರ ವರ್ಷಗಳ ಕಾಲ ಇನ್ನೂ ಇದೆ ಅಂತ. ಮೊದಲಿಂದಲೇ ಹೇಳ್ಬಿಡ್ತಾರೆ ನಾಮರೂಪದಿಂದ ಭಿನ್ನ ಎಂದು. ಈಗ ನಾಮರೂಪದಿಂದ ಭಿನ್ನವಾಗಿರುವಂತಹ ಯಾವ ವಸ್ತುವು ಇರಲು ಸಾಧ್ಯವಿಲ್ಲ. ಕಲ್ಲು ಮುಳ್ಳು ಎಲ್ಲದಕ್ಕೂ ಹೆಸರಿದೆ ಅಲ್ವಾ? ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವು ಬಂದಿದ್ದೀರಾ ಬೇಹದ್ದಿನ ತಂದೆಯ ಬಳಿ. ತಂದೆಯು ತಿಳಿದುಕೊಂಡಿದ್ದಾರೆ ಎಷ್ಟೊಂದು ಜನ ಮಕ್ಕಳಿದ್ದಾರೆ. ಮಕ್ಕಳಿಗೆ ಈಗ ಹದ್ದು ಮತ್ತು ಬೇಹದ್ದಿನಿಂದಲೂ ಭಿನ್ನವಾಗಬೇಕಾಗಿದೆ. ತಂದೆ ಎಲ್ಲ ಮಕ್ಕಳನ್ನ ನೋಡ್ತಾ ತಿಳ್ಕೊಳ್ತಾರೆ, ಈ ಎಲ್ಲರನ್ನ ನಾನು ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಸತ್ಯಯುಗದಲ್ಲಂತೂ ತಂದೆ ಬರುವುದಿಲ್ಲ. ಎಷ್ಟು ಕ್ಲಿಯರ್ ಆಗಿದೆ. ಅದಕ್ಕೋಸ್ಕರ ಚಿತ್ರಗಳ ಬಗ್ಗೆ ತಿಳಿಸಲಾಗುವುದು. ಜ್ಞಾನವಂತೂ ಬಿಲ್ಕುಲ್ ಸಹಜವಾಗಿದೆ. ಬಾಕಿ ನೆನಪಿನ ಯಾತ್ರೆಯಲ್ಲಿ ಸಮಯ ಇಡಿಸುತ್ತೆ. ಇಂತಹ ತಂದೆಯನ್ನ ಎಂದಿಗೂ ಮರೆಯಬಾರದು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದ್ದೇ ಆದರೆ ಪಾವನರಾಗುತ್ತೀರಾ. ನಾನು ಬಂದಿದ್ದೇನೆ ಪತಿತರಿಂದ ಪಾವನರನ್ನಾಗಿ ಮಾಡಲು. ತಾವು ಅಕಾಲ ಮೂರ್ತಿ ಆತ್ಮರು ಎಲ್ಲರೂ ತಮ್ಮ ತಮ್ಮ ಸಿಂಹಾಸನದಲ್ಲಿ ವಿರಾಜಮಾನರಾಗಿದ್ದೀರಾ. ಬಾಬಾರವರು ಸಹ ಈ ಸಿಂಹಾಸನದ ಲೋನ್ ತೆಗೆದುಕೊಂಡಿದ್ದಾರೆ. ಈ ಭಾಗ್ಯಶಾಲಿ ರಥದಲ್ಲಿ ತಂದೆ ಪ್ರವೇಶವಾಗಿದ್ದಾರೆ. ಕೆಲವರು ಹೇಳ್ತಾರೆ ಪರಮಾತ್ಮನಿಗೆ ನಾಮರೂಪ ಇಲ್ಲ ಎಂದು. ಆ ರೀತಿ ಸಾಧ್ಯವೇ ಇಲ್ಲ. ತಂದೆಯನ್ನ ಕರೆಯುತ್ತಾರೆ, ಮಹಿಮೆ ಮಾಡುತ್ತಾರೆ ಅಂದಾಗ ಅವಶ್ಯವಾಗಿ ಅವ್ರಿಗೂ ಕೂಡ ನಾಮರೂಪ ಕಾಲ ದೇಶ ಎಲ್ಲ ಇದೆ ಅಲ್ವಾ? ತಮೋ ಪ್ರಧಾನರಾಗಿರುವ ಕಾರಣ ಏನನ್ನೂ ತಿಳಿದುಕೊಳ್ಳುತ್ತಿಲ್ಲ ಮನುಷ್ಯರು. ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಇಷ್ಟು ಎಂಬತ್ನಾಲ್ಕು ಲಕ್ಷ ಯೋನಿಯಗಳಂತೂ ಇರಲು ಸಾಧ್ಯವಿಲ್ಲ. ಇರೋದೇ ಎಂಬತ್ನಾಲ್ಕು ಜನ್ಮಗಳು. ಪುನರ್ಜನ್ಮವಂತೂ ಎಲ್ಲರಿಗೂ ಆಗತ್ತೆ. ಈ ರೀತಿ ಎಲ್ಲ ಬ್ರಹ್ಮ ತತ್ವದಲ್ಲಿ ಹೋಗಿ ಲೀನ ಆಗ್ಬಿಡ್ತಾರೆ ಅಥವಾ ಮೋಕ್ಷವನ್ನು ಪಡ್ಕೊಳ್ತಾರೆ ಅಂತ ಇಲ್ಲ. ಇದಂತೂ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಒಂದು ಒಬ್ಬರು ಕೂಡ ಜಾಸ್ತಿ ಕಡಿಮೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಅನಾದಿ ಅವಿನಾಶಿ ಡ್ರಾಮಾ ಆಗಿದೆ. ಅನಂತರ ಚಿಕ್ಕ ಚಿಕ್ಕ ಡ್ರಾಮಾ ನಾಟಕ ತಯಾರು ಮಾಡ್ತಿರ್ತಾರೆ, ಅದೆಲ್ಲ ವಿನಾಶಿ. ಈಗ ತಾವು ಮಕ್ಕಳು ಬೇಹದ್ದಿನಲ್ಲಿ ನಿಂತಿದ್ದೀರಾ. ತಾವು ಮಕ್ಕಳಿಗೆ ಈ ಜ್ಞಾನ ಸಿಕ್ಕಿದೆ, ನಾವು ಹೇಗೆ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಂಡಿದ್ದೇವೆ. ಈಗ ತಂದೆ ತಿಳಿಸ್ಕೊಡುತ್ತಾರೆ, ಮೊದಲು ನಿಮಗೇನು ಗೊತ್ತಿರಲಿಲ್ಲ, ಋಷಿಮುನಿಗಳು ಕೂಡ ಹೇಳ್ತಾ ಇದ್ರು ನಮಗೆ ಗೊತ್ತಿಲ್ಲ ಅಂತ. ತಂದೆ ಬಂದಿರುವುದೇ ಸಂಗಮ ಯುಗದಲ್ಲಿ ಈ ಹಳೆಯ ಪ್ರಪಂಚ ಪರಿವರ್ತನೆ ಮಾಡಲು ಬ್ರಹ್ಮರವರ ಮೂಲಕ ಹೊಸ ಪ್ರಪಂಚದ ಸ್ಥಾಪನೆ ಮಾಡ್ತಾರೆ. ಲಕ್ಷಾಂತರ ವರ್ಷಗಳೆಂದು ಮನುಷ್ಯರು ಹೇಳಿದ್ದಾರೆ. ಯಾವುದೇ ಮಾತು ನೆನಪಿರಲು ಸಾಧ್ಯವಿಲ್ಲ ಲಕ್ಷಾಂತರ ವರ್ಷಗಳಾದರೆ. ಮಹಾಪ್ರಳಯವೂ ಕೂಡ ಏನೂ ಆಗೋದಿಲ್ಲ. ತಂದೆ ರಾಜಯೋಗವನ್ನು ಕಲಿಸ್ತಾರೆ, ಮತ್ತೆ ರಾಜ್ಯವನ್ನು ತಾವು ಪಡೆದುಕೊಳ್ಳುತ್ತೀರಾ. ಇದರಲ್ಲಿ ಸಂಶಯದ ಮಾತೇ ಇಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಮೊದಲ ನಂಬರ್ನಲ್ಲಿ ಎಲ್ಲರಿಗಿಂತ ಪ್ರಿಯವಾಗಿರುವಂತಹ ತಂದೆ, ಅನಂತರ ನೆಕ್ಸ್ಟ್, ನಂತರ ಶ್ರೀಕೃಷ್ಣ. ನಿಮಗೆ ಗೊತ್ತು, ಶ್ರೀಕೃಷ್ಣ ಸ್ವರ್ಗದ ಮೊಟ್ಟ ಮೊದಲ ರಾಜಕುಮಾರ, ನಂಬರ್ ಒನ್ ಇದ್ದಾರೆ. ಅವರೇ ಮತ್ತೆ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತಾರೆ. ಅವರದೇ ಅಂತಿಮ ಜನ್ಮದಲ್ಲಿ ಶಿವ ತಂದೆ ಪ್ರವೇಶ ಮಾಡುತ್ತಾರೆ. ಈಗ ತಾವು ಪತಿತರಿಂದ ಪಾವನರಾಗಬೇಕು. ಪತಿತ ಪಾವನ ತಂದೆ ಒಬ್ಬರೇ ಆಗಿದ್ದಾರೆ. ನೀರಿನ ನದಿಗಳು ಅಲ್ಲ, ಪಾವನ ಮಾಡಲು ಸಾಧ್ಯವಿಲ್ಲ. ಈ ನದಿಗಳಂತೂ ಸತ್ಯಯುಗದಲ್ಲಿಯೂ ಕೂಡ ಇರತ್ತೆ. ಅಲ್ಲಂತೂ ನೀರು ಬಹಳ ಶುದ್ಧವಾಗಿರತ್ತೆ, ಏನೂ ಕೊಳಕಿರುವುದಿಲ್ಲ. ಇಲ್ಲಂತೂ ಎಷ್ಟು ಕೊಳಕಿದೆ. ಬಾಬರವರು ನೋಡಿದ್ದಾರೆ. ಆ ಸಮಯದಲ್ಲಿ ಜ್ಞಾನ ಇರಲಿಲ್ಲ ಬಾಬರವರಿಗೆ. ಈಗಂತೂ ಬಾಬರವರಿಗೆ ಆಶ್ಚರ್ಯ ಆಗತ್ತೆ, ನೀರು ಹೇಗೆ ಪಾವನ ಮಾಡುತ್ತೆ ಎಂದು. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಎಂದಿಗೂ ತಬ್ಬಿಬ್ಬಾಗಬೇಡಿ. ತಂದೆಯನ್ನು ಹೇಗೆ ನೆನಪು ಮಾಡೋದು ಎಂದು. ಅರೇ, ನೀವು ತಂದೆಯನ್ನ ನೆನಪು ಮಾಡಲು ಸಾಧ್ಯವಿಲ್ಲವೇ? ಅವರೆಲ್ಲರೂ ಕುಕವಂಶಾವಳಿ, ಕುಕಸಂತಾನ ಆಗಿದ್ದಾರೆ. ನೀವು ದತ್ತು ಮಕ್ಕಳು ಮುಖವಂಶಾವಳಿಯರಾಗಿದ್ದೀರಾ. ದತ್ತು ಮಕ್ಕಳಿಗೆ ಯಾವ ತಂದೆಯಿಂದ ಆಸ್ತಿ ಸಿಗತ್ತೆ ಆ ತಂದೆಯನ್ನೇ ನೀವು ಮರೆಯುತ್ತೀರಾ? ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗುವುದು ಅಂದಾಗ ಹೇಗೆ ಮರೆಯಲು ಸಾಧ್ಯ? ಲೌಕಿಕ ಮಕ್ಕಳು ತನ್ನ ತಂದೆಯನ್ನ ಮರೀತಾರೇನು? ಆದರೆ ಇಲ್ಲಿ ನೋಡಿ, ಮಾಯೆಯ ವಿರೋಧ ಆಗತ್ತೆ, ಮಾಯೆಯ ಯುದ್ಧ ನಡೆಯುತ್ತೆ. ಪೂರ್ತಿ ಪ್ರಪಂಚ ಕರ್ಮಕ್ಷೇತ್ರವಾಗಿದೆ. ಆತ್ಮ ಈ ಶರೀರದಲ್ಲಿ ಪ್ರವೇಶ ಮಾಡಿ ಕರ್ಮ ಮಾಡತ್ತೆ. ತಂದೆ ಕರ್ಮ, ಅಕರ್ಮ, ವಿಕರ್ಮದ ರಹಸ್ಯವನ್ನ ತಿಳಿಸಿದ್ದಾರೆ. ಇಲ್ಲಿ ರಾವಣ ರಾಜ್ಯದಲ್ಲಿ ಕರ್ಮ ವಿಕರ್ಮ ಆಗತ್ತೆ. ಅದು ಸತ್ಯಯುಗದಲ್ಲಂತೂ ಯಾವುದೂ ವಿಕರ್ಮ ಆಗೋದಿಲ್ಲ. ಇಲ್ಲಿ ರಾವಣ ರಾಜ್ಯದಲ್ಲಿ ಪ್ರತಿ ಕರ್ಮ ವಿಕರ್ಮವೇ ಆಗತ್ತೆ. ವಿಕರ್ಮ ಸತ್ಯಯುಗದಲ್ಲಿ ಆಗಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ನಾನು ಆತ್ಮ ಅಕಾಲ ಸಿಂಹಾಸನ ಅಧಿಕಾರಿಯಾಗಿದ್ದೇನೆ. ಈ ಸ್ಮೃತಿಯಲ್ಲಿ ಇರಬೇಕು. ಹದ್ದು ಮತ್ತು ಬೇಹದ್ದಿನಿಂದ ಪಾರಾಗಬೇಕು. ಆದ್ದರಿಂದ ಹದ್ದಿನಲ್ಲಿ ಬುದ್ಧಿಯನ್ನು ಸಿಕ್ಕಿ ಹಾಕಿಸಬಾರದು. ಎರಡನೇ ಪಾಯಿಂಟು, ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗುವುದು. ಇದೇ ನಶೆಯಲ್ಲಿ ಇರಬೇಕು. ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಿಳಿದು ವಿಕರ್ಮಗಳಿಂದ ಸುರಕ್ಷಿತರಾಗಿ ಇರಬೇಕು. ವಿದ್ಯಾಭ್ಯಾಸದ ಸಮಯದಲ್ಲಿ ಕೆಲಸ ಕಾರ್ಯಗಳ ಜೊತೆ ಬುದ್ಧಿ ಜೋಡಿಸಬಾರದು. ಎಲ್ಲ ಕೆಲಸ ಕಾರ್ಯಗಳಿಂದ ಬುದ್ಧಿಯನ್ನು ತೆಗೆಯಬೇಕು. ವರದಾನ, ಶ್ರೀಮತದ ಲಗಾಮನ್ನು ಟೈಟ್ ಮಾಡಿ ಮನಸ್ಸನ್ನು ವಶ ಮಾಡಿಕೊಳ್ಳುವಂತಹ ಬಾಲಕರಿಂದ ಮಾಲೀಕರಾಗಿರಿ. ಪ್ರಪಂಚದವ್ರು ಹೇಳ್ತಾರೆ ಮನಸ್ಸು ಕುದುರೆ ಇದ್ದ ಹಾಗೆ, ಅದು ಬಹಳ ತೀಕ್ಷ್ಣವಾಗಿ ಓಡುತ್ತೆ ಎಂದು. ಆದರೆ ನಿಮ್ಮ ಮನಸ್ಸು ಅಲ್ಲಿ ಇಲ್ಲಿ ಓಡಲು ಸಾಧ್ಯವಿಲ್ಲ. ಏಕೆಂದರೆ ಶ್ರೀಮತದ ಲಗಾಮ್ ಶಕ್ತಿಶಾಲಿಯಾಗಿ ಇದೆ. ಯಾವಾಗ ಮನಸ್ಸು ಬುದ್ಧಿ ಸೈಡ್ ಸೀನನ್ನು ನೋಡುವುದರಲ್ಲಿ ತೊಡಗುತ್ತೆ, ಆಗ ಲಗಾಮ್ ಡೀಲ ಆಗುವುದರಿಂದ ಮನಸ್ಸು ಚಂಚಲವಾಗತ್ತೆ. ಆದ್ದರಿಂದ ಯಾವಾಗ ಯಾವುದೇ ಮಾತು ಬರುತ್ತೆ, ಮನಸ್ಸು ಚಂಚಲವಾಗತ್ತೆ, ಆಗ ಶ್ರೀಮತದ ಲಗಾಮನ್ನು ಟೈಟ್ ಮಾಡಿ, ಆಗ ಗುರಿ ಮುಟ್ಟುತ್ತೀರಾ. ಬಾಲಕರಿಂದ ಮಾಲೀಕ ಆಗಿದ್ದೇನೆ ಈ ಸ್ಮೃತಿಯಿಂದ ಅಧಿಕಾರಿಯಾಗಿ ಮನಸ್ಸನ್ನು ತಮ್ಮ ವಶದಲ್ಲಿ ಇಟ್ಟುಕೊಳ್ಳಿ. ಸ್ಲೋಗನ್, ಸದಾ ನಿಶ್ಚಯವಿರಬೇಕು. ಏನು ನಡೆಯುತ್ತಿದೆ ಅದು ಒಳ್ಳೆಯದೇ ನಡೆಯುತ್ತಿದೆ, ಮತ್ತು ಮುಂದೆ ಏನು ನಡೆಯುವಂತಹದ್ದಿದೆ ಅದು ತುಂಬ ಒಳ್ಳೆಯದೇ ನಡೆಯುತ್ತೆ. ಈ ನಿಶ್ಚಯವಿದ್ದಾಗ ಸದಾ ಅಚಲ ಅಡೋಲರಾಗಿ ಇರುತ್ತೀರಾ. ಓಂ ಶಾಂತಿ.